ಇಂದಿರಾಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಅವಧಿಗೆ ಪ್ರವೇಶಾತಿ ಆರಂಭಗೊಂಡಿದ್ದು, ಪದವಿ, ಸ್ನಾತಕೋತ್ತರ ಪದವಿ, ಡಿಪ್ಲೊಮೊ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ಆಸಕ್ತ ವಿದ್ಯಾರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂತೆ ಇಗ್ನೋ ಪ್ರಾದೇಶಿಕ ಉಪನಿರ್ದೇಶಕಿ ಡಾಕ್ಟರ್ ಹೇಮಾ ಮಾಲಿನಿ ಎಚ್ಸಿ ತಿಳಿಸಿದ್ದಾರೆ. ಬೈಲುಕೊಪ್ಪೆಯ ಲಾಮಾ ಕ್ಯಾಂಪ್ನ ಸೆರಾಜೆ ಮೊನಾಸ್ಟಿಕ್ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ವಿವರ ನೀಡಿದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಎಸ್ಸಿ, ಎಸ್ಟಿ ವಿದ್ಯಾರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ. Bachelor of Arts, Bachelor of Commerce ಮತ್ತು ಬ್ಯಾಚುಲರ್ ಆಫ್ ಸೈನ್ಸ್ ಕೋರ್ಸ್ಗಳಿಗೆ ವಾರ್ಷಿಕ ಆದಾಯ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇರುವ ಎಸ್ಸಿ ಮತ್ತು ಎಸ್ಟಿ ವಿದ್ಯಾರ್ಥಿಗಳು ಪ್ರವೇಶ ಶುಲ್ಕದಲ್ಲಿ ಐವತ್ತು ಶೇಕಡ ವಿನಾಯಿತಿಯನ್ನು ಪಡೆಯಬಹುದಾಗಿದೆ. ಪ್ರವೇಶ ಪರೀಕ್ಷೆ ಇಲ್ಲದೇನೆ ಎಂಬಿಎಗೆ ಇಗ್ನೋ ನೇರ ಪ್ರವೇಶವನ್ನು ಒದಗಿಸ್ತಾ ಇದೆ ಎಂದು ಮಾಹಿತಿಯನ್ನು ನೀಡಿದರು.
ಇರೋದ್ರಿಂದ ಆ, ಈಗ thirty first January last date ಇರುತ್ತೆ, ಎಕ್ಸ್ಟೆನ್ಷನ್ ಇರುತ್ತೆ, ಆಮೇಲೆ ನಮ್ಮ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಆಗುತ್ತೆ. ಸೊ ಈ ತರ್ಟಿ ಫಸ್ಟ್ ಜನವರಿ ಇರೋದ್ರಿಂದ ನಾವೇನಂದ್ರೆ ಇಲ್ಲಿ ಇರೋ ಮಕ್ಕಳಿಗೆ ಅವೇರ್ನೆಸ್ ಕೊಡಕ್ಕೆ, ಹಾಗೇನೆ ರಿಪೋರ್ಟರ್ಸ್ ಅಲ್ಲಿ ಏನ್ ರಿಕ್ವೆಸ್ಟ್ ಮಾಡೋದು ಅಂದ್ರೆ, ಈ ಸ್ಟಡಿ ಸೆಂಟರ್ ಇದೆ ಅಂದ್ರೆ ಇಲ್ಲಿ ಇರೋರಿಗೆ ಮಾತ್ರ ಇಲ್ಲ, ಹೊರಗಿನವ್ರು ಕೂಡ ಇಲ್ಲಿ ಜಾಯಿನ್ ಆಗ್ಬೋದು. ಈ ಕುಶಾಲನಗರ ಸುತ್ತಮುತ್ತ ಇರೋರು ಇರ್ಬೋದು, ವಿರಾಜಪೇಟೆ ಇರ್ಬೋದು, ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಇರೋರು ಇರ್ಬೋದು, ಯಾರೇ ಕೂಡ ಈ ಸೆಂಟರ್ ಕೆಳಗಡೆ ಅವರು ಜಾಯಿನ್ ಆಗ್ಬೋದು. ಇದ್ರ code one three one five six ಅಂತಿದೆ, ಒನ್ ಫಿಫ್ಟಿ ಸಿಕ್ಸ್ ಸೆರಾಜೆ ಅಂತ ಸೆಲೆಕ್ಟ್ ಮಾಡಿದ್ರೆ ಬೈಲುಕುಪ್ಪೆ ಆನ್ಲೈನ್ ಅಲ್ಲಿ ಅವರು ಈ ಸೆಂಟರ್ಗೆ ಜಾಯಿನ್ ಆಗ್ಬೋದು. ಅವರು ಇಲ್ಲಿನೇ ಪಾಠ ಪ್ರವಚನಗಳಿರ್ಬೋದು, ಇಲ್ಲಿಗೆ ಬಂದು ಆ, ಅವ್ರಿಗೆ ಏನ್ ಬೇಕು ಗೈಡೆನ್ಸ್ ತಗೋಬಹುದು. ಆ ತರ ವ್ಯವಸ್ಥೆನೂ ಮಾಡಿದೀವಿ. ಹೊರಗಿನ ಸ್ಟೂಡೆಂಟ್ಸು ಜಾಯಿನ್ ಆಗ್ಬೋದು, ಇವರೇ ಆಗ್ಬೇಕು ಅಂತ ಏನಿಲ್ಲ. ಈ ತರ ಫೆಸಿಲಿಟೀಸ್ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಲಿ. ನಾವು ಲಾಸ್ಟ್ ಟೈಮ್ ಎಲ್ಲ ಎಲ್ಲ ಕಾಲೇಜಸ್ ಅಲ್ಲೂ ಹೋಗಿ ಸ್ಟೂಡೆಂಟ್ಸ್ಗೂ ಎಲ್ಲ ಕೂಡ ಈ ತರ ಪ್ರಮೋಷನ್ ಮಾಡಿದ್ವಿ. ಯಾರಾದ್ರೂ ಅಡ್ಮಿಷನ್ ಆಗೋದಿದ್ರೆ ನಿಮ್ಮೂರಲ್ಲೇ ಇದೆ, ಇಲ್ಲಿ ಕುಶಾಲನಗರದಲ್ಲೇನೆ ಇರೋದ್ರಿಂದ ನೀವು ಈ ತರ ಪ್ರಯೋಜನ ಪಡ್ಕೊಳ್ಳಿ. ನಿಮ್ಮ ಪ್ರೊಫೆಸರ್ಸೇ ಪಾಠ ಮಾಡ್ತಿರ್ತಾರೆ. ಏನೋ ಒಂದು ಸರ್ಟಿಫಿಕೇಟ್ ಆಗಿರ್ಬೋದು, ಡಿಪ್ಲೊಮಾ ಪ್ರೋಗ್ರಾಮ್ ಆಗಿರ್ಬೋದು, ಇಲ್ಲೇ ಇರೋದ್ರಿಂದ ನೀವು ಮಾಡ್ಕೋಬಹುದು. ಮೈಸೂರು ತನಕ ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲ ಅಂದ್ರೆ ಮೈಸೂರಲ್ಲೂ ಸ್ಟಡಿ ಸೆಂಟರ್ ಇದೆ, ಅದಕ್ಕೂ ಕೂಡ ನಾವು ಇಂಡೈರೆಕ್ಟ್ ಆಗಿ ಇಲ್ಲಿ ಪ್ರಮೋಷನ್ ಮಾಡ್ದಂಗೂ ಆಗ್ಬೋದು.